ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡೂಮನೆ. ಮೊದಲಿಗೆ ಮುನ್ನೋಟ. ರಾಮಚಂದ್ರಾಪುರಮಠದ ರಾಮೋತ್ಸವಕ್ಕೆ ಮಂಗಲ, ಮಂಗಲಮೂರ್ತಿ ಎದುರು ಮೆರೆಯಿತು ಭಕುತಿ. ರಾಮಾಯಣ ಎಂದರೆ ಒಳಿತುಗಳ ಅನಂತ ಸಮುದ್ರ, ಅಭಿಮತ ಶ್ರೀ ರಾಘವೇಶ್ವರ ಭಾರತಿ. ಹೊಳೆಬಾಗಿಲು ಲಾಂಚ್ನಲ್ಲಿ ನಡೆಯಿತು ಸಾಗರ ಸ್ವೀಪ್ ತಂಡದಿಂದ ಮತದಾರ ಜಾಗೃತಿ. ಕಾರಣಗಿರಿಯಲ್ಲಿ ಸಂಪನ್ನ ಸಂಸ್ಕಾರ ಶಿಬಿರ ನಮ್ಮ ಸಂಸ್ಕೃತಿ ಆಯೋಜಿಸಿದ್ದು ರಾಷ್ಟ್ರೋತ್ಥಾನ ಬಳಗ, ಗ್ರಾಮ ಭಾರತಿ. ಗಣಪತಿ ರಥೋತ್ಸವದ ಗಾಯನದಲ್ಲಿ ಮಿಂಚಿದ ಪುಟಾಣಿ ಸಹೋದರಿಯರು ಭೂಮಿಕಾ ದೀಪಿಕಾ ಅನುಗ್ರಹಿಸಲಿ ಸಾಗರದ ಅಧಿಪತಿ. ನಾಳೆ ವಿದ್ಯುತ್ ವ್ಯತ್ಯಯ ವ್ಯಾಪ್ತಿ ಪಟ್ಟಣ ಗ್ರಾಮ ಪಂಚಾಯಿತಿ. ಸಾಗರ ತಾಲೂಕು ಸ್ವೀಪ್ ಸಮಿತಿಯ ವತಿಯಿಂದ ಹೊಳೆಬಾಗಿಲಿನ ಲಾಂಚ್ನಲ್ಲಿ ಮತದಾರ ಜಾಗೃತಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಸುನೀತಾ ಮಾತನಾಡಿ, ಮತದಾನ ನಮ್ಮ ಹಕ್ಕು, ಭಾರತದ ಪ್ರಜಾಪ್ರಭುತ್ವ ವಿಶ್ವ ಮಾನ್ಯತೆಯನ್ನು ಪಡೆದಿದೆ. ಆ ನಿಟ್ಟಿನಲ್ಲಿ ಭಾರತೀಯರಾದ ನಾವು ನಮ್ಮ ಮತವನ್ನು ಮತದಾನ ದಿನ ಕಡ್ಡಾಯವಾಗಿ ಹಾಕಬೇಕು ಎಂದು ತಿಳಿಸಿದರು. ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ವಿ ಟಿ ಸ್ವಾಮಿ ಮಾತನಾಡಿ, ಮತವನ್ನು ಮಾರಿಕೊಳ್ಳಬಾರದು, ಮತದಾನದ ಹಕ್ಕನ್ನು ಚಲಾಯಿಸುವ ಮೂಲಕ ಪ್ರಜಾಪ್ರಭುತ್ವವನ್ನು ಸುಭದ್ರಗೊಳಿಸುವಂತೆ ಪ್ರತಿಯೊಬ್ಬರೂ ಮುಂದಾಗಬೇಕು ಎಂದು ತಿಳಿಸಿದರು. ರಾಜ್ಯದಲ್ಲೇ ಮೊದಲ ಬಾರಿಗೆ ಶರಾವತಿ ಹಿನ್ನೀರಿನ ಹೊಳೆಬಾಗಿಲಿನ ಲಾಂಚ್ನಲ್ಲಿ ನಡೆದ ಮತದಾನದ ಜಾಗೃತಿ ಜನರ ಗಮನ ಸೆಳೆಯಿತು. ಪರಮೇಶ್ವರ್ ಕರೂರು ರಚಿಸಿದ ಮತದಾರ ಜಾಗೃತಿ ಗೀತೆಯನ್ನು ಸಾಧನಾ ಕಲಾ ಬಳಗ ತಂಡದವರು ಪ್ರಸ್ತುತಪಡಿಸಿದರು. ನಂತರ ಪ್ರತಿಜ್ಞೆ ಬೋಧನೆ ಮಾಡಲಾಯಿತು.
ಮುಷ್ಟಿಯಲ್ಲಿಡಿದು ಮನಸ್ಸನ್ನು ಬಿಗಿದು ಚಲಾಯಿಸು ನಿನ್ನಯ ಮತವನ್ನ. ಏಯ್, ಮುಷ್ಟಿಯಲ್ಲಿಡಿದು ಮನಸ್ಸನ್ನು ಬಿಗಿದು ಚಲಾಯಿಸು ನಿನ್ನಯ ಮತವನ್ನ. ಜನಗಳಿಗಾಗಿಯೇ ಸಂವಿಧಾನ ಬರೆದರು ನಮ್ಮ ಭೀಮಣ್ಣ. ಏಯ್, ಜನಗಳಿಗಾಗಿಯೇ ಸಂವಿಧಾನ ಬರೆದರು ನಮ್ಮಯ ಭೀಮಣ್ಣ. ನಿನ್ನಯ ವೀರನೆ ಗೆದ್ದು ಬರುವನು, ಮತವನ್ನು ಹಾಕೋ ನಮ್ಮಣ್ಣ. ನಿನ್ನಯ ವೀರನೆ ಗೆದ್ದು ಬರುವನು, ಮತವನ್ನು ಹಾಕೋ ನಮ್ಮಣ್ಣ. ಏ, ಮತವನ್ನು ಹಾಕೋ ನಮ್ಮಣ್ಣ. ಅಣ್ಣ, ಮತವನ್ನು ಹಾಕೋ ನಮ್ಮಣ್ಣ. ಓ ಅಣ್ಣ, ಮತ ಹಾಕ್ರಣ್ಣ. ಓ ಅಕ್ಕಂದ್ರ, ಎಲ್ರು ಮತ ಹಾಕ್ರಣ್ಣ. ನಿನ್ನಯ ವೀರನೆ ಗೆದ್ದು ಬರುವನು, ಮತವನ್ನು ಹಾಕೋ ನಮ್ಮಣ್ಣ.
ಮೊನ್ನೆ ಸಾಗರದಲ್ಲಿ ಸಂಪನ್ನಗೊಂಡ ಗಣಪತಿ ದೇವರ ರಥೋತ್ಸವದ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಬೆಂಗಳೂರಿನ ಪುಟಾಣಿಗಳಾದ ಭೂಮಿಕಾ ಗೀಜಗಾರು ಮತ್ತು ದೀಪಿಕಾ ಗೀಜಗಾರು ಅವರ ಗಾಯನ ಪ್ರೇಕ್ಷಕರ ಬಹುಮೆಚ್ಚುಗೆ ಪಾತ್ರವಾಯಿತು. ಆ ಸಹೋದರಿಯರ ಗಾಯನ ಇದು ನಿಮಗಾಗಿ.
ಆನಂದಲಹರಿ ಶಿವಶಂಕರಿ, ಶಿವಾನಂದಲಹರಿ ಶಿವಶಂಕರಿ. ಚಂದ್ರಕಲಾಧರಿ ಈಶ್ವರಿ ಚಂದ್ರಕಲಾಧರಿ ಈಶ್ವರಿ, ಕರುಣಾಮೃತವನು ಸುರಿಸಯ್ಯಮ್ಮ, ಮನಸ್ಸು ಕರಗದೆ ಮಹಿಮೆ ತೋರಿಸು ನೀ, ನಿನ್ನ ಪಾಲನೆಯ ಗೈಯಲು ಶಿವಶಂಕರಿ. ಓಂಕಾರನಾದ ಪ್ರಿಯ ಹೇ ಗಣಪ, ಸಾಕಾರ ವಂದನೆ ಹೇ ಗಣಪ. ನಗು ಮೊಗದಿಂದ ಜಗವನ್ನು ನೋಡುತ್ತಾ ಮಂದಹಾಸದಲ್ಲಿ ಕುಳಿತಿಹ ದೇವ, ಅಭಯ ಹಸ್ತವ ನೀಡಿ ಚೈತನ್ಯ ನೀಡುವ ಭವ್ಯ ಮೂರುತಿ ಹೇ ಗಣನಾಥ. ದಿಮಿ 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 ನಾಟ್ಯ ಸ್ವರೂಪ, ನಿಮಗಿದು ಅರ್ಪಣೆ ಭಕ್ತಿಯ ಧೂಪ. ಹೇ ಪ್ರಭು, ನಿಮಗಿದು ನಮ್ಮ ನಮಸ್ಕಾರ. ಹೇ ಪ್ರಭು, ನಿಮಗಿದು ನಮ್ಮ ನಮಸ್ಕಾರ. ಓಂಕಾರನಾದ ಪ್ರಿಯ ಹೇ ಗಣಪ.
ಮಕ್ಕಳಿಗೆ ಉತ್ತಮ ಸಂಸ್ಕಾರ ಕಲಿಸಿದರೆ ಮಾತ್ರ ಅವರ ಭವಿಷ್ಯ ಉಜ್ವಲವಾಗಲಿದೆ. ಈ ನಿಟ್ಟಿನಲ್ಲಿ ತಂದೆ ತಾಯಿ ಪಾತ್ರ ಬಹಳ ಮುಖ್ಯವಾದುದು ಎಂದು ಹೊಸನಗರ ಮುಖ್ಯ ನ್ಯಾಯಾಲಯದ ನ್ಯಾಯಾಧೀಶ ಸಂತೋಷ್ ಅವರು ತಿಳಿಸಿದರು. ತಾಲೂಕಿನ ಕಾರಣಗಿರಿಯಲ್ಲಿ ಗ್ರಾಮಭಾರತಿ ಟ್ರಸ್ಟ್, ರಾಷ್ಟ್ರೋತ್ಥಾನ ಬಳಗ, ಶ್ರೀ ಸಿದ್ಧಿವಿನಾಯಕ ಸಭಾಭವನದಲ್ಲಿ ಏರ್ಪಡಿಸಿದ ಐದು ದಿನಗಳ ಸದ್ಗುಣ ಸಂಸ್ಕಾರ ಶಿಬಿರದ ಸಮಾರೋಪ ಸಮಾರಂಭದಲ್ಲಿ ಅವರು ಮಾತನಾಡುತ್ತಿದ್ದರು. ನಯ, ವಿನಯ, ನಗು ಮಾನವನ ಬದುಕಿನ ಅತ್ಯವಶ್ಯಕವಾಗಿ ಬೇಕಾಗಿರುವ ಮೌಲ್ಯಗಳು. ಅವುಗಳನ್ನು ಬಾಲ್ಯದಲ್ಲೇ ಮಕ್ಕಳಲ್ಲಿ ಬಿತ್ತಬೇಕು ಎಂದು ಹೇಳಿದರು. ಗ್ರಾಮಭಾರತಿ ಟ್ರಸ್ಟ್ ಕಾರ್ಯದರ್ಶಿ ಹನಿಯ ರವಿ ಮಾತನಾಡಿ, ಮಕ್ಕಳಿಗೆ ಚಿಕ್ಕವರಿದ್ದಾಗಲೇ ಶಿಸ್ತು, ನಡತೆ, ಸಂಸ್ಕಾರ, ಉತ್ತಮ ಗುಣ ಕಲಿಸಬೇಕು. ಮಾನವ ಕೂಡ ಒಂದು ಸಂಪನ್ಮೂಲ ಎಂದು ಭಾವಿಸಿ ಸಂಸ್ಕಾರ ಗುಣ ನಿರ್ಮಾಣ ಮಾಡಬೇಕು ಎಂದು ಹೇಳಿದರು. ರಾಷ್ಟ್ರೋತ್ಥಾನ ಬಳಗದ ಅಧ್ಯಕ್ಷ ಕೆಎಸ್ ನಳಿನ್ ಚಂದ್ರ ಅಧ್ಯಕ್ಷತೆ ವಹಿಸಿದ್ದರು. ಶ್ವೇತಾ ವಿಷ್ಣು ಜೋಯಿಸ್, ರಾಘವೇಂದ್ರ ಮತ್ತಿತರರು ಇದ್ದರು. ಶಮಾ ನಿರೂಪಿಸಿ ಗುರುಮೂರ್ತಿ ವಂದಿಸಿದರು. ಸಾಗರ ವಿದ್ಯುತ್ ವಿತರಣಾ ಕೇಂದ್ರದಲ್ಲಿ ತುರ್ತು ಕೆಲಸ ಹಾಗೂ ಪರಿವರ್ತನೆಗಳ ಮಾರ್ಗಗಳ ನಿರ್ವಹಣಾ ಕಾರ್ಯದ ಪ್ರಯುಕ್ತ ಏಪ್ರಿಲ್ ಇಪ್ಪತ್ತು ಅಂದರೆ ನಾಳೆ ಸಾಗರ ಪಟ್ಟಣ, ಆವಿನಹಳ್ಳಿ, ಹೆಗ್ಗೋಡು, ಭೀಮನಕೋಣೆ, ಎಡಜಿಗಳ ಮನೆ, ಕಲ್ಮನೆ, ಮಾಲ್ವೆ, ಭೀಮನೇರಿ, ಕೆಳದಿ, ಮಾಸೂರು, ಹಿರೇನೆಲ್ಲೂರು, ಪಡವಗೋಡು, ನಾಡಕಲಸಿ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಒಳಪಡುವ ಗ್ರಾಮಗಳಿಗೆ ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೆ ವಿದ್ಯುತ್ ವ್ಯತ್ಯಯ ಉಂಟಾಗಲಿದೆ ಎಂದು ಮೆಸ್ಕಾಂ ಪ್ರಕಟಣೆಯಲ್ಲಿ ತಿಳಿಸಿದೆ. ರಾಮಾಯಣ ಎಂದರೆ ಅದು ಶುಭಗಳ ಶುಭ, ಒಳಿತುಗಳ ಅನಂತ ಸಮುದ್ರ ಎಂದು ಶ್ರೀ ರಾಘವೇಶ್ವರ ಭಾರತಿ ಸ್ವಾಮೀಜಿಯವರು ಹೇಳಿದರು. ಹೊಸನಗರ ರಾಮಚಂದ್ರಪುರ ಮಠದಲ್ಲಿ ಏರ್ಪಡಿಸಿದ ಕ್ರೋಧಿ ನಾಮ ಸಂವತ್ಸರ ರಾಮೋತ್ಸವದ ಸಮಾರೋಪ ಧರ್ಮಸಭೆಯಲ್ಲಿ ರಾಮನೇನು ದೇವನೇ ರಾಮಾಯಣ ಹಕ್ಕಿನೋಟ ಪುಸ್ತಕ ಲೋಕಾರ್ಪಣೆ ಮಾಡಿ ಅವರು ಆಶೀರ್ವಚನ ನೀಡಿದರು. ನಮ್ಮ ಜೀವನದಲ್ಲಿ ನಾವು ಸುಖವನ್ನು ಬಯಸುತ್ತೇವೆ, ಅಂತಹ ಸುಖಗಳ ಮೂಲ ನಿಜವಾಗಿಯೂ ರಾಮ, ರಾಮಾಯಣ ಎಂದು ಅವರು ಹೇಳಿದರು. ಭಾರತಿ ಪ್ರಕಾಶನ ಹೊರತಂದಿರುವ ಕೆ ಎಸ್ ಕಣ್ಣನ್ ಬರೆದಿರುವ ರಾಮನೇನು ದೇವನೇ ಕುರಿತು ಲೇಖಕ ಕೆ ಎಸ್ ಕಣ್ಣನ್ ಹಾಗೂ ವಿಶ್ವೇಶ್ವರ ಭಟ್ ಉಂಡೆಮನೆ ಬರೆದಿರುವ ರಾಮಾಯಣ ಹಕ್ಕಿನೋಟ ಪುಸ್ತಕದ ಕುರಿತು ವಿಷ್ಣು ಭಟ್ ಪಾದೇಕಲ್ಲು ಮಾತನಾಡಿದರು. ಲೇಖಕ ವಿಶ್ವೇಶ್ವರ ಭಟ್ ಉಂಡೆಮನೆ, ಆಚಾರ್ ವಿಚಾರ್ ಗಜಾನನ್ ಭಟ್, ನಿರ್ವಹಣಾ ಸಮಿತಿ ಅಧ್ಯಕ್ಷ ಸೀತಾರಾಮ, ಕಾರ್ಯದರ್ಶಿ ಪ್ರಸನ್ನ ಉಡಿಚೆ, ಪ್ರಧಾನ ಮಠದ ವ್ಯವಸ್ಥಾಪಕ ರಾಘವೇಂದ್ರ ಮಧ್ಯಸ್ಥ, ಸುಧನ್ವ ಶಾಸ್ತ್ರಿ ಮತ್ತಿತರರು ಈ ಸಂದರ್ಭ ಹಾಜರಿದ್ದರು. ಇದಕ್ಕೂ ಮುನ್ನ ಶ್ರೀರಾಮ ಪಟ್ಟಾಭಿಷೇಕ ಧಾರ್ಮಿಕ ಕಾರ್ಯಕ್ರಮ ರುಕ್ಮಾವತಿ ರಾಮಚಂದ್ರ ಸೇವಾ ಭಾಗಿತ್ವದಲ್ಲಿ ಜರುಗಿತು. ಕಳೆದ ನಾಲ್ಕು ದಿನಗಳಿಂದ ಅಹೋರಾತ್ರಿ ನಡೆದ ಅಖಂಡ ಭಜನೆಯ ಸಮಾಪ್ತಿಯಲ್ಲಿ ವಿದೂಷಿ ವಸುಧಾ ಶರ್ಮಾ ತಂಡದ ಗಾಯನ ನಡೆಯಿತು.
ರಾಮ ರಾಘವ ರಾಜೀವಲೋಚನ ರಾಮ ರಾಘವ ರಾಜೀವಲೋಚನ ರಾಮ ರಾಘವ ರಾಜೀವಲೋಚನ ಮೈಥಿಲೀಪತೆ ರಘುನಂದನ ಮೈಥಿಲೀಪತೆ ರಘುನಂದನ ದೀನಾವನ ಹೇ ಕರುಣಾಮಯ ದೀನಾವನ ಹೇ ಕರುಣಾಮಯ ದೀನಾವನ ಹೇ ಕರುಣಾಮಯ ದೀನಾವನ ಕಮಲಾನಯನ ಕೌಸಲ್ಯ.
ನಾವು ಯಾವ ಒಳಿತನ್ನೇ ಸದಾಕಾಲವೂ ಬಯಸ್ತೇವೋ, ಒಳ್ಳೇದಾಗಬೇಕು ಒಳ್ಳೇದಾಗಬೇಕು ಅಂತ, ಆ ಒಳಿತಿನ ಅನಂತ ಸಮುದ್ರವೇ ಈ ಲೋಕಕ್ಕೆ ಇಳಿದು ಬಂದು ನಮಗೆಲ್ಲರಿಗೂ ಕಣ್ಣಿಗೆ ಕಾಣುವಂತೆ, ಕಿವಿಗೆ ಕೇಳುವಂತೆ, ಮುಟ್ಟಲು ಸಿಗುವಂತೆ ಹತ್ತಿರ ಬಂದು ತನ್ನನ್ನು ತಾನು ಲಭ್ಯಗೊಳಿಸಿಕೊಂಡು ಮೊಗೆಬಗೆದು ತೆಗೆದುಕೊಳ್ಳಿ, ಎಷ್ಟು ಬೇಕೋ ಅಷ್ಟು ತೆಗೆದುಕೊಳ್ಳಿ ಎನ್ನುವ ಹಾಗೆ ಬಂದು ನಮ್ಮ ಮುಂದೆ ನಿಂತರೆ ಎಷ್ಟು ಸೊಗಸಾಗಿರ್ಬೋದು, ಎಷ್ಟು ಚೆನ್ನಾಗಿರ್ಬೋದು. ಇದು ಕೇವಲ ಕಲ್ಪನೆ ಅಂತ ಅನಿಸ್ತದೆ, ಫ್ಯಾಂಟಸಿ ಅಂತ ಇವತ್ತು ಹೇಳ್ತಾರಲ್ಲ ಹಾಗೆ ಅನಿಸ್ತದೆ. ಆದರೆ ಇದು ಕಲ್ಪನೆ ಅಲ್ಲ. ರಾಮಾಯಣ ಅಂದರೆ ಅದು ಶುಭದ ಶುಭ, ಸುಖದ ಸುಖ ಈ ಲೋಕಕ್ಕೆ ಆಕೃತಿಯನ್ನು ತಾಳಿ ಇಳಿದು ಬಂದಿದ್ದು, ತನ್ನನ್ನು ತಾನು ಎಲ್ಲರಿಗೂ ಲಭ್ಯ ಮಾಡಿಕೊಂಡಿದ್ದು, ಎಲ್ಲರಿಗೂ ಲಭ್ಯವಿರುವುದು, ಅವರಿಗೆ ಇವರಿಗೆ ಎನ್ನುವ ಭೇದವಿಲ್ಲ, ಜಗತ್ತಿನ ಸಕಲರಿಗೂ ಇದು ಲಭ್ಯವಿಹುದು ಎನ್ನುವಂತೆ ತನ್ನನ್ನು ತಾನು ಲಭ್ಯ ಮಾಡಿಕೊಂಡಿರುವಂಥದ್ದು. ಪರಂಧಾಮವನ್ನು ಐದದ ಮೇಲೆಯೂ ಕೂಡ ರಾಮ ತನ್ನ ಮೂಲ ನೆಲೆಗೆ ತೆರಳದ ಬಳಿಕವೂ ಕೂಡ ಈ ಪ್ರಪಂಚದಲ್ಲಿ ಆ ಲಭ್ಯತೆ ಮುಂದುವರಿಯಿತು ರಾಮಾಯಣದ ರೂಪದಲ್ಲಿ. ರಾಮಾಯಣದ ರೂಪದಲ್ಲಿ ಈ ಕೃಷ್ಣ ಕೃಷ್ಣನ ಕಾಲದ ಬಳಿಕ ಸತ್ಯ ಭಾಗವತೇ ಅಧಾತ್, ಭಾಗವತದಲ್ಲಿ ತನ್ನನ್ನು ತಾನು ಇಟ್ಟು ನಮಗೆ ಕೊಟ್ಟ, ತನ್ನನ್ನೇ ಕೊಟ್ಟ, ಶಬ್ದರೂಪದಲ್ಲಿ ತನ್ನನ್ನು ತಾನು ನಮಗೆ ಕೊಟ್ಟ, ಅದಕ್ಕೆ ಭಾಗವತ ಅಂತ ಹೆಸರು. ಹಾಗೆ ರಾಮನು ಕೂಡ ತನ್ನನ್ನು ತಾನು ರಾಮಾಯಣದಲ್ಲಿ ಇಟ್ಟು ನಮಗೆ ಕೊಟ್ಟಿದ್ದಾನೆ. ರಾಮಾಯಣದ ರೂಪದಲ್ಲಿ ಅವನು ಇವತ್ತಿಗೂ ಕೂಡ ಈಗಲೂ ಕೂಡ ಲಭ್ಯ ಇದ್ದಾನೆ. ಈಗ ಆ ರಾಮನ ದಿವ್ಯತೆ, ಆ ರಾಮನ ರಾಮನ ಪರಮಪುರುಷತ್ವ ಎನ್ನುವಂಥದ್ದು ಪ್ರಕಟವಾಗಬೇಕಾದ್ರೆ, ನಮಗೆ ಅನುಭವಕ್ಕೆ ಬರಬೇಕಾದ್ರೆ ಒಂದಷ್ಟು ತಪಸ್ಸು ಬೇಕು, ಒಂದಷ್ಟು ಸಾಧನೆ ಬೇಕು. ಆದರೆ ರಾಮಾಯಣವನ್ನು ನೀವು ಅಧ್ಯಯನ ಮಾಡಲಿಕ್ಕೆ ಆರಂಭ ಮಾಡುವಾಗ ಇದೇನೂ ನಿರೀಕ್ಷೆ ಮಾಡೋದಿಲ್ಲ. ಅದು ಒಂದು ಒಳ್ಳೆಯ ಹೃದಯ ಮನಸ್ಸು ಹಿಡ್ಕೊಂಡು ಹೋಗಿ ಅಲ್ಲಿ ಅಷ್ಟೇ. ಅದರ ಬಗ್ಗೆ ಓದಿದ್ದು, ಬರೆದಿದ್ದು, ಮಾತನಾಡಿದ್ದು, ಕೇಳಿದ್ದು, ನಾಟ್ಯ ನಾಟಕ ಆಡಿದ್ದು, ಲಕ್ಷ ಕೋಟಿ ಅನಂತ ಸಂಖ್ಯಾತೀತ. ಇದು ಯಾವುದು ಒಬ್ಬ ಮನುಷ್ಯನ ಬಗ್ಗೆ ಹೀಗಾಗಲಿಕ್ಕೆ ಸಾಧ್ಯ ಇಲ್ಲ, ಸವೆದು ಹೋಗ್ಬಿಡ್ತದೆ. ಮನುಷ್ಯ ಸವಕಲು ನಾಣ್ಯ, ಮತ್ತೆ ಮತ್ತೆ ಬಳಸಿದ್ರೆ ಉಳಿಯೋದಿಲ್ಲ, ಸವದು ಹೋಗ್ತದೆ. ಸವೆಯೋದೇ ಇಲ್ಲ ಅಂತಾದ್ರೆ ಅದು ದಿವ್ಯ. ಒಂದು ಅಕ್ಷಯ ಅಂತಾದ್ರೆ, ಅವಿನಾಶಿ ಅಂತಾದ್ರೆ, ಅಕ್ಷರ ಕ್ಷರವಲ್ಲ, ನಾಶಶೀಲವಲ್ಲ ಅದು. ಎಷ್ಟು ಬಾರಿ ಓದಿದ್ರು, ಕೇಳಿದ್ರು, ನೋಡಿದ್ರು, ಭಾವಿಸಿದ್ರು, ಚಿಂತಿಸಿದ್ರು ಮತ್ತು ನಮಗೆ ಹೊಸದಾಗಿ ಗೋಚರಿಸ್ತದೆ ಅಂದ್ರೆ ಅದು ಸನಾತನ ನಿತ್ಯ ವಿನೂತನ ಅಂದ್ರೆ ಅದು ದೇವರೇ, ಬೇರೆ ಏನೂ ಅಲ್ಲ. ದೇವರ ಸ್ವಭಾವ ಅದು. ಹಾಗಾಗಿ.